ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ಭಾವಿಸ್ತಾ ನಾ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡೇನಿ ನೋಡ್ರಿ. ನಾವು ಊರಿಗೆ ಹೋಗಿದ್ವಿ ತಿಥಿ ಮಾಡಕ್ಕಂತ ಹೇಳಿ. ಒಂದು ವರ್ಷದ ತಿಥಿ ಅಂತ ಇತ್ತು, ಹೋಗಿದ್ವಿ ನಮ್ಮ ಕಾಕಾರ್ದು. ಅಲ್ಲೇ ನಮ್ಮ ಆಂಟಿಯರು ಹೂ ತಂದಿದ್ರು, ಹೂ ಕಟ್ತಾ ಇದ್ದೆ. ಹೂ ಕಟ್ಟೋದೆಲ್ಲ ಮುಗಿದಾದ್ಮೇಲೆ ಅವನ್ನೆಲ್ಲ ತೆಗೆದಿಟ್ಟು ಈ ಥರ ಕಟ್ಟಿದೆ. ಅವನ್ನೆಲ್ಲ ತೆಗೆದಿಡಕ್ಕಂತಂದೇಳಿ ಒಂದು ಬುಟ್ಟಿ ತಗಂದು ತೆಗೆದಿಡಕತ್ತಿದ್ದೆ. ಆನಂತರ ಎಡೆ ಮಾಡ್ಬೇಕಂತ ಹೇಳಿ ಹೋಳ್ಗೆ ಮಾಡೋಣ ಅಂತಂದು ಮಾಡಾಕತ್ತಿದ್ರು ನಮ್ಮ ಆಂಟಿಯರು. ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ರು. ಮೈದಾ ಹಿಟ್ಟನ್ನ ಚೆನ್ನಾಗಿ ಕಲಸ್ಕೊಂಡು ಇಟ್ಕೊಂಡು ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ಯಂದು ನೀರು ಎಷ್ಟು ಬೇಕು ಅಷ್ಟು ನೀರು ಹಾಕ್ಯಂದು ಮೈದಾ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡ್ರು. ಆಮೇಲೆ ಕಡೆ ಹೂರಣ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಈ ಥರ ಹೂರಣ ಸಣ್ಣಗಾಗಿರ್ಬೇಕು, ಹಂಗಿದ್ರೆ ಹೋಳ್ಗೆ ಚೆನ್ನಾಗಿ ಬರ್ತವೆ. ಇನ್ನು ನೋಡ್ರಿ ಎಲ್ಲರೂ ಎದ್ರು, ಹುಡ್ರೆಲ್ಲ ಎದ್ದು ಚಹಾ ಕುಡಿಯಾಕತ್ತಾರ. ಮೂವರು ನಮ್ಮ ಆಂಟಿಯರು, ಇವು ಓಸು, ನಮ್ಮ ತಂಗಿ, ನಮ್ಮ ತಮ್ಮ, ಇವು ಮೂವರು ನಮ್ಮ ತಮ್ಮಂದಿರು, ನಾಲ್ಕು ಮಂದಿನೂ. ಇವೆರಡು ನನ್ನ ಮಕ್ಕಳು. ಆದಮೇಲೆ ವಡೆ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳಕತ್ತಿದ್ರು. ವಡಿಗೆ ತೊಗರಿಬೇಳೆ, ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಬೇಳೆ ಹಾಕಿ ಅದಕ್ಕೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರು. ಆಮ್ಯಾಗ ಅಡುಗೆ ಒಂದು ರೆಡಿ ಮಾಡೋಣ ಅಂತ ಹೇಳಿ ನಾನು ನಮ್ಮ ಆಂಟಿ ಬಂದ್ವಿ. ಬಾಳೆ ಕಂಬ ಕಟ್ಟಕತ್ತಿದ್ವಿ ನೋಡಿರಿ. ಎಲ್ಲ ರೆಡಿ ಆದಮೇಲೆ ಈ ಥರ ರೆಡಿ ಮಾಡಿ ಪೂಜೆ ಮಾಡಿದ್ವಿ. ಮತ್ತು ಏಡಿಗೆ ಅಂತ ಹೇಳಿ ಹಿರಿಯರಿಗೆ ಅವ್ರಿಗೆ ಹೋಳ್ಗೆ ಮಾಡಾಕತ್ತಿದ್ರು. ಈ ಥರ ಹೋಳ್ಗೆ ಮಾಡಿಟ್ಟು ತೊಗರಿ ಬೇಳೆದು ಹೋಳ್ಗೆ ಚೆನ್ನಾಗಿ ಬಂದಿತ್ತು. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಮನೇಲಿ ನೀವು ಯಾವ ಥರ ಹೋಳ್ಗೆ ಮಾಡ್ತೀರಾ, ಏನು ಉತ್ತಿ ಈ ಥರ ಮಾಡ್ತೀರಾ, ಏನು ಕೈಯಿಂದ ಈ ಥರ ತಟ್ತೀರಾ ಅಂತ ಕಮೆಂಟ್ ಮಾಡಿ.
ಹೋಳ್ಗೆ ಎಲ್ಲ ರೆಡಿಯಾಗಿ ಮ್ಯಾಕ ಮತ್ತು ವಡೆ ಎಡಿಗೆ ಬೇಕಂತ ಹೇಳಿ ನಾನೇ ಬಿಡ್ತಾ ಇದ್ದೆ. ವಡೆ ರೆಡಿ ಮಾಡಕತ್ತಿದ್ದೆ. ಇವತ್ತಿನ ದಿನಚರಿ ಹೀಗಿತ್ತು. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಡೆ ಎಲ್ಲ ರೆಡಿ ಆಯಿತು. ಎಡಿಗೆಲ್ಲ ಹಿಡಿದ್ರೆ, ಎಡಿಗೆ ಹಿಡಿದಾದ್ಮೇಲೆ ಅನ್ನೋ ಟೇಸ್ಟ್ ನೋಡೋಣ ಅಂತ ಹೇಳಿ ನಮ್ಮ ಆಂಟಿ ಟೇಸ್ಟ್ ನೋಡ್ತಾ ಇದ್ದರು. ಈ ಥರ ಬಂದಿತ್ತು ನೋಡಿರಿ. ವಿಡಿಯೋ ನೋಡಿದ್ದಕ್ಕೆ thank you so much.